ಸರ್ವರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಪ್ರತಿ ಮಹಿಳೆಯು ಈ ವಿಶ್ವಕ್ಕೆ ಅನನ್ಯ ಕೊಡುಗೆ ಕೊಟ್ಟಿದ್ದಾರೆ. ಪ್ರತಿಯೊಂದು ಮಹಿಳೆಗೂ ಕೂಡ ನಾನು ಶುಭಾಶಯಗಳನ್ನು ಹೇಳಲು ಇಷ್ಟಪಡ್ತೇನೆ. ರೈತ ಮಹಿಳೆ, ಗೃಹ ಸೇವೆ ಸಲ್ಲಿಸುತ್ತಿರುವ ಮಹಿಳೆಯರಿಗೆ, ಮಹಿಳಾ ಶಿಕ್ಷಕಿಯರಿಗೆ, ಮಹಿಳಾ ಜಡ್ಜಸ್ಸು ಮತ್ತು ಲಾ ಮಹಿಳೆಯರಿಗೆ, ಮಹಿಳಾ ಆರಕ್ಷಕರು, ವೈದ್ಯ ಇಲಾಖೆಯ ಸರ್ವ ಮಹಿಳೆಯರಿಗೂ, ಅಂತಾರಾಷ್ಟ್ರೀಯ ಪ್ರಸೂತಿ ಕೆಲಸ ಮಾಡುವ ಸರ್ವ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಈಗ ನಂತರದ ವಿಷಯ. ಸರ್ವರಿಗೂ ನನ್ನ ಪ್ರಣಾಮ. ಸರ್ವರಿಗೂ ಈ ವಿಡಿಯೋಕ್ಕೆ ಸ್ವಾಗತ. ಸರ್ವರಿಗೂ ಆ ದೇವರು ಒಳ್ಳೆಯದು ಮಾಡಲಿ. ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ ಸರ್ವರಿಗೂ ನನ್ನ ಪ್ರಣಾಮ. ಈ ವೀಕ್ಷಣಾ ಚಿತ್ರಣದಲ್ಲಿ ವಿಷಯ ಬೆಟ್ಟದ ತಾವರೆ, ಇದಕ್ಕೆ ಮತ್ತೊಂದು ಹೆಸರು ಗಣೇಶನ ಹೂವು ಅಂತ ಹೇಳ್ತೀವಿ. ಬದನೆ ಬೀಜದಿಂದ ಸಸಿ ಹೇಗ್ ಮಾಡೋದಂತ ಹೇಳ್ತೀನಿ. ನೆಕ್ಸ್ಟ್ ಮತ್ತೊಂದು ದೃಶ್ಯ ಅಂದ್ರೆ ಒಣಗೊನೆ ಸೊಪ್ಪು ಅಥವಾ ಅನ್ಗೊನೆ ಸೊಪ್ಪು ಹೇಗೆ ಬೆಳೆಯೋದಂತ ನಾನು ವಿವರಿಸ್ತಾ ಹೋಗ್ತೀನಿ. ಮೊದಲು ಬೆಟ್ಟದ ತಾವರೆ ಹೂವಿಗೆ ಮಣ್ಣಿನ ಮಿಶ್ರಣ ನೋಡಿ, ಕೊಕೊಪಿಟ್, ಕೊಟ್ಟಿಗೆ ಗೊಬ್ಬರ, ಕಿಚನ್ ಕಾಂಪೋಸ್ಟು ಇದನ್ನು ಮೂರನ್ನು ಮಿಶ್ರಣ ಮಾಡಿಬಿಟ್ಟು ಹಾಕಿದ್ದೀನಿ. ನೋಡಿ, ಗಿಡ ತುಂಬ ಸೊಗಸಾಗಿ ಬೆಳೆದಿದೆ, ತುಂಬ ಮೊಗ್ಗು ಬಿಡ್ತಾ ಇದೆ. ಒಂದು ಐದಾರು ಹೂವು, ದಿನಕ್ಕೊಂದು ಹೂವು ಬಿಡುತ್ತೆ. ಒಂದು ಐದಾರು ಹೂವು
ವಿಡಿಯೋಕ್ಕೂ ಮೊದಲನೇ ಐದಾರು ಹೂವು ಬಿಟ್ಟು ಆಯ್ತದು.
ಈಗ ಮತ್ತೆ ಮೊಗ್ಗುನು ಇದ್ದಾವೆ. ಈಗ ಹೂವು ಅರಳಿದೆ ನೋಡಬಹುದು. ಪ್ರತಿ ಒಂದು 5 ಕೊಂಬೆಗಳಿದ್ದಾವೆ, 5 ಕೊಂಬೆಯಲ್ಲೂ ಮೊಗ್ಗು ಸ್ಟಾರ್ಟ್ ಆಗ್ತಾ ಇದೆ. ಈಗ ಚಿತ್ರಣದಲ್ಲಿ ಕಾಣಿಸ್ತಾ ಇದೆಯಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಚಿಕ್ಕ ಚಿಕ್ಕ ಪುಟಾಣಿ ಮೊಗ್ಗುಗಳು ನೋಡಿ ಎಷ್ಟು ಅಂದವಾಗಿದ್ದಾವೆ. ಮತ್ತೊಂದು ಕಡೆ ಇದು ಇನ್ನೂ ಚಿಕ್ಕದಾಗಿದ್ದಾವೆ ಮೊಗ್ಗುಗಳು. ಇಲ್ಲೇ ಬರೋದು, ಎಲ್ಲಿ ಕುಡಿ ಇರುತ್ತೋ ಅಲ್ಲೇ ಬರೋದು, ಎಲ್ಲಿ ಪಕ್ಕದಲ್ಲಿ ಎಲ್ಲೂ ಬರಲ್ಲ ಹೂವು. ಎಲೆ ಪಕ್ಕ ಬರೋದಿಲ್ಲ. ಅದು ಗಿಡ, ಅದು ತುದಿ ಚಿಗುರು ಎಲೆ ಬರುತ್ತಲ್ಲ, ಚಿಗುರು ಎಲೆಗಳ ಹತ್ರ,
ಚಿಗುರೆಲೆ ಹತ್ರನೇ ಆ ಜಾಗದಲ್ಲಿನೇ ಮೊಗ್ಗು ಸ್ಟಾರ್ಟ್ ಆಗುತ್ತೆ. ಮೊಗ್ಗು ಬಿಡುವ ವಿಶೇಷತೆ
ಈ ಬೆಟ್ಟದ ತಾವರೆಯ ಗಿಡದ ಗುಣನೇ ಈ ಥರ ಇದೆ. ಮೊಗ್ಗು ನೋಡಿ ಎಷ್ಟು ದಪ್ಪ ಇದೆ, ಅದೇ ಥರ ಹೂವು ಅಷ್ಟೇ ಎಷ್ಟು ಅಗಲವಾಗಿದೆ. ಇದೇ ಥರನೇ
ಡೈರೆಕ್ಟಾಗಿ ಭೂಮಿಯಲ್ಲಿ ಬೆಳೆದಿರುವ ಗಿಡದ ಹೂವು ಇದೇ ಥರನೇ ಇದೇ ಪ್ರಕಾರವಾಗಿ ದೊಡ್ಡದಾಗಿರುತ್ತೆ. ಈಗ ಪಾಟಲ್ಲಿನೂ ಹೀಗೆ ಇಷ್ಟೇ ದೊಡ್ಡದಾಗಿ ಬೆಳೆದಿದೆ. ಅದು ಬಹಳ ಖುಷಿ ಥರ ವಿಷಯ.
ಮತ್ತು ನಂತರ ಇದು ದುಂಡು ಬದನೆಕಾಯಿ ಬೀಜ ಹೀಗೆ ಕೊಕೊಪಿಟ್ಟಲ್ಲಿ ಹಾಕಿದ್ದೀನಿ. ಇದ್ರ ಮೇಲೆ ಕೊಕೊಪಿಟ್ ಮತ್ತೆ ಮುಚ್ತೀನಿ. ಇದು ವಾಂಗಿ ಬಾತ್ ಬದನೆಕಾಯಿ ಬೀಜ ಇದು. ಇದರೆಲ್ಲ ಅವಾಗೆ ಹಾಕ್ಬಿಟ್ಟು ಕೊಕೊಪಿಟ್ ಅದ್ರ ಮೇಲೆ ಮುಚ್ಚಿದ್ದೀನಿ. ಇವಾಗ ಇದ್ರ ಮೇಲೆ ನಾವು ಕೊಕೊಪಿಟ್ ಹಾಕೋಣ.
ಹಾಕ್ಬಿಟ್ಟು ನೀರು ಕೈಯಲ್ಲೇ ಹಾಕಬೇಕು.
ಕೊಕೊಪಿಟ್ಟಲ್ಲಿ ಯಾವುದೇ ಬೀಜ ಹಾಕಿದ್ರೂ ಅದು ಚೆನ್ನಾಗಿ ಮೊಳಕೆ ಒಡೆದು ಸಸಿ ಆಗುತ್ತೆ ಅಂತ
ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಒಂದು ಲೇಯರ್ ಕೊಕೊಪಿಟ್ಟಿಂದ ಆ ಬೀಜ, ಬದನೆಕಾಯಿ ಬೀಜನ ಮುಚ್ಚೋಣ. ಕೊಕೊಪಿಟ್ಟು ಮೇಲೆ ಹಾಕಿ, ಬೀಜದ ಮೇಲೆ ಹಾಕಿದ ನಂತರ ಹೀಗೆ ಪ್ರೆಸ್ ಮಾಡಬೇಕು. ಪ್ರತಿಯೊಂದು ಹೀಗೆ ಪ್ರೆಸ್ ಮಾಡ್ಕೊಳ್ತಾ ಹೋಗಬೇಕು, ಗಟ್ಟಿಯಾಗಬೇಕದು. ಈಗ ಕೈಯಲ್ಲೇನೆ ನಿಧಾನಕ್ಕೆ ನೀರು ಹಾಕಬೇಕು. ನಾವು ಜೋರಾಗಿ ಒಯ್ದರೆ ಎಲ್ಲ ಬೀಜ ಹಾಕಿರೋದೆಲ್ಲ ಮೇಲೆ ತೇಲ್ಬಿಡುತ್ತೆ. ನಿಧಾನಕ್ಕೆ ಈ ಥರ ಸಿಂಪಡಿಸ್ಬೇಕು. ಬಾಟಲಲ್ಲಿ ಸ್ಪ್ರೇ ಮಾಡೋದಿದ್ದರೆ ಅದರಲ್ಲೇ ಸಿಂಪಡಿಸ್ಬೋದು. ಕೈನಲ್ಲಿ ಹಾಕೋ ರೀತಿ ಇದ್ದರೆ ನಾನು ಇವಾಗ ಹಾಕ್ತಾ ಇದ್ದೀನಲ್ಲ ಆ ರೀತಿ ಹಾಕಬೇಕು. 4 ಪಾಟ್ಗೆ ಈಗ ಬೀಜ ಹಾಕಿದ್ನಲ್ಲ, ಪ್ರತಿಯೊಂದು ಅದೇ ಥರನೇ ನಾನು ಕೈಯಿಂದ ನೀರು ಹಾಕ್ತೀನಿ. 4 ಪಾಟ್ಗೂ ಕೈಯಿಂದನೇ ನೀರು ಹಾಕಿದ್ದಾಯಿತು. ಈಗ ಮತ್ತೊಂದು ವಿಷಯಕ್ಕೆ ಬರೋಣ ಬನ್ನಿ. ಅನಗೊನೆ ಸೊಪ್ಪು ಇದಕ್ಕೆ ಹೆಸರು, ಈ ಸೊಪ್ಪಿಗೆ ಇಲ್ಲ ಅನಗೊನೆ ಸೊಪ್ಪು ಅಂತ ಹೇಳ್ಬೋದು. ಈ ಸೊಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ತುಂಬ ಈ ಗ್ರೋ ಬ್ಯಾಗ್ ತುಂಬ ಬಂದಿದೆ. ಇದಕ್ಕೆ ನೀರು ಜಾಸ್ತಿ ಹಾಕಬೇಕು. ತೇವಾಂಶ ಜಾಸ್ತಿ ಇದ್ದರೆ ಚೆನ್ನಾಗಿ ಚಿಗುರು ಬರುತ್ತೆ. ನೋಡಿ, ಎಲ್ಲ ಪ್ರತಿಯೊಂದು ಹಾರ್ವೆಸ್ಟ್ ಮಾಡಿ ಆಯಿತು ನಾನು. ನೋಡಿ, ಈ ಥರ ಇದೆ. ಇನ್ನೊಂದು ವಾರ ಅನ್ನೋಷ್ಟೊತ್ತಿಗೆ ಚೆನ್ನಾಗಿ ನೀರು ಹಾಕ್ಬಿಟ್ರೆ ನಾವು ಮತ್ತೆ ಹಾರ್ವೆಸ್ಟ್ ಮಾಡ್ಬೋದು. ಆ ರೀತಿ ಬಂದಿರುತ್ತೆ. ಸೊಪ್ಪು ತುಂಬ ರುಚಿಕರ ಮತ್ತು ಒಳ್ಳೆ ಆರೋಗ್ಯಕರವಾಗಿರುತ್ತೆ.
ಈ ಸೊಪ್ಪನ್ನ ಬಸ್ಸಾರ್ಗೆ ಹಾಕಬೇಕು ಅಷ್ಟೇ, ಮಸೊಪ್ಪಿಗೆ ಹಾಕೋಂಗಿಲ್ಲ. ಬಸ್ಸಾರು ಹೇಗೆ ಮಾಡೋದಂದರೆ, ಇದು ಈ ಸೊಪ್ಪಿಂದು ಬಸ್ಸಾರು ಬೇರೆ ಥರನೇ ಇದೆ. ಇದನ್ನು ಫಸ್ಟು ಸಪ್ರೇಟಾಗಿ ಬೇಯಿಸ್ಕೊಳ್ಬೇಕು ನೀರು ಹಾಕ್ಕೊಂಡು. ಆ ನೀರನ್ನು ಉಪಯೋಗಿಸ್ಕೋಬಾರ್ದು, ಚೆಲ್ಲಬೇಕು. ಸೊಪ್ಪನ್ನು ಮತ್ತೆ ಬೇಳೆ ಹಾಕಿ ಬೇಯಿಸ್ಕೊಂಡಿರ್ತೀವಲ್ಲ ಅರ್ಧ ಬರ್ಧ, ಅದ್ರಲ್ಲಿ ಹಾಕ್ಕೊಂಡು ನಾವು ನೀಟಾಗಿ ಬೇಯಿಸ್ಕೋಬೇಕು. ಇದರಲ್ಲಿ ಜಾಸ್ತಿ ಕೊಕ್ಕೋ ಪಿಟ್ಟು ಇದೆ, ಸ್ವಲ್ಪ ಮಟ್ಟಿಗೆ ಕೊಟ್ಟಿಗೆ ಗೊಬ್ಬರ ಮತ್ತು ಮಣ್ಣಿದೆ. ಹೆಚ್ಚು ಜಾಸ್ತಿ ಇರೋದೇ ಇದರಲ್ಲಿ ಕೊಕ್ಕೋ ಪಿಟ್ಟು ಹಾಕಿದ್ದೀನಿ.
ಚೆನ್ನಾಗಿ ನೀರು ಹಾಕ್ಬಿಟ್ರೆ ಒಂದು ವಾರದಲ್ಲೇ ಚಿಗುರಾಕ್ಕೊಂಡು ಮತ್ತೆ ನಾವು ಬಸ್ಸಾರಿಗೆ ಉಪಯೋಗಿಸ್ಕೊಳ್ಬೋದು, ಅಷ್ಟು ಬರುತ್ತೆ. ಯಾಕಂದರೆ ದೊಡ್ಡದು ಇದೆಯಲ್ಲ, ಹಾಗಾಗಿ ಗ್ರೋ ಬ್ಯಾಗು ಎಷ್ಟು ನೋಡಿ ಬುಟ್ಟಿ ತುಂಬ ಬಂದಿದೆ. ಇದನ್ನು ನಾವು ಸೋಸ್ಕೋಬೇಕು. ಎಳೆದು ಕಡ್ಡಿ ಇದ್ದರೆ ನಾವು ಹಾಕಬೇಕು, ಬಿಸಾಡಬಾರ್ದು. ಬಲ್ತಿರೋದಿದ್ದರೆ ಬಿಸಾಕಬೇಕು. ನೀವು ಸಹ ಇದೇ ಥರ ಟೆರೇಸ್ ಗಾರ್ಡನ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಸರ್ವ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.